Yajamana ಸೀರಿಯಲ್ನ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಯಾರೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಚಿಕೆಯ ಶುರುವಿನಲ್ಲಿ ಮಿಥುನ್ ತಂದೆ, ಹೌದಪ್ಪ, ನಮ್ಮ ಮನೆಯಲ್ಲಿ ನಿಜವಾಗ್ಲೂ ಪವಾಡನೇ ನಡೆದು ಹೋಗಿದೆ, ನನ್ನ ಮಗಳು ಅನಿತಾ ಇವಾಗ ಸ್ಪಷ್ಟವಾಗಿ ಮಾತಾಡ್ತಿದ್ದಾಳೆ ಅಂತ ಹೇಳ್ತಾರೆ. ಆಗ ಅನಿತಾ ತಾಯಿ, ಹೌದಪ್ಪ, ನನ್ನ ಮಗಳು ಓರೆಯಾಗಿದ್ದ ಬಾಯು ಸಹ ಈಗ ಸರಿಯಾಗಿದೆ ಅಂತ ಹೇಳ್ತಿರುವಾಗ ಅನಿತಾ ತಾನೇ ಮಾತಾಡ್ತಾಳೆ, ಹೌದು, ಈಗ ನಾನು ಸ್ಪಷ್ಟವಾಗಿ ಮಾತಾಡ್ತಾ ಇದ್ದೀನಿ, ನನ್ನ ಬಾಯಿನೂ ಸಹ ಸರಿ ಹೋಗಿದೆ ಅಂತ ಹೇಳ್ತಿರ್ತಾರೆ. ಹೌದಾ, ಹೇಗಿದೆಲ್ಲ ಅಂತ ಹೇಳಿ ರಾಘವೇಂದ್ರ ಕೇಳಿದಾಗ ಅಲ್ಲೇ ಇರುವ ಮಿಥುನ್, ಹೌದು ಬಾವಾಜಿ, ನೀವು ನಮ್ಮ ಅನಿತಾ ಬದುಕಲ್ಲಿ ಯಾವಾಗ ಬರ್ತೀನಿ ಅಂತ ಹೇಳಿದ್ರು, ಅವಾಗಿಂದ ಒಂದಲ್ಲ ಒಂದು ಬದಲಾವಣೆ ಕಾಣಿಸ್ತಾನೆ ಇದೆ, ಎಲ್ಲ ನಿಮ್ಮಿಂದಾನೆ ಅಂತ ಹೇಳ್ತಿರ್ತಾನೆ. ಆಗ ಅನಿತಾ ತಂದೆ, ಹೌದಪ್ಪ, ಈಗ ನನ್ನ ಮಗಳ ಅನಿತಾಗೆ ಎಲ್ಲರಂತೆ ನಾನು ಬದುಕಬೇಕು ಅನ್ನೋ ಉತ್ಸಾಹ ಹುಟ್ಕೊಂಡಿದೆ, ಅವಳಲ್ಲಿ ಒಂದು ಹೊಸ ಉತ್ಸಾಹನೇ ಹುಟ್ಟಿದೆ, ಎಲ್ಲ ನಿನ್ನಿಂದಾನೆ ಅಂತ ಹೇಳ್ತಿರ್ತಾರೆ. ಆಗ ರಾಘವೇಂದ್ರನ್ ಚಿಕ್ಕಮ್ಮ, ಅದೆಲ್ಲ ಸರಿ, ಅನಿತಾ ಬಾಯ್ ಸರಿ ಹೋಗೋದಕ್ಕೆ ರಾಘವೇಂದ್ರ ಹೇಗೆ ಕಾರಣ ಆಗ್ತಾನೆ ಅಂತ ಕೇಳಿದಾಗ, ಹೌದು ಅವರೇ ಕಾರಣ, ಅವ್ರ ಹೆಸರನ್ನ ಹೇಳ್ತಾ ರಾಮ್ಕೋಟಿ ಥರ ಅವ್ರ ಹೆಸರನ್ನ ಬರೀತಾ ಇದ್ದೆ ಅಂತ ಹೇಳ್ತಿರುವಾಗ ಅನಿತಾ ತಂದೆ ಆದ, ಹೌದಮ್ಮ, ಒಂದಲ್ಲ ಎರಡಲ್ಲ 10,000 ಸರಿ ಅವನ ಹೆಸರು ಹೇಳ್ತಾ ಜಪ ಮಾಡ್ತಾ ಬರಿತಾ ಇದ್ಲು ನನ್ನ ಮಗಳು ಅಂತ ಹೇಳಿದಾಗ, ಅಲ್ಲ ಅವಳು ಬಲಗೈ ಸರಿ ಇಲ್ವಲ್ಲ ಅಂತ ಕೇಳಿದಾಗ ಎಡಗೈ ಸರಿ ಇದೆ ಅಲ್ಲ ಅದರಲ್ಲೇ ಬರದ್ಲು ಅಂತ ಹೇಳಿ ಅನಿತಾ ತಾಯಿ ಹೇಳ್ತಿರ್ತಾರೆ. ಹಾಗೆ ನಿಮ್ಮ ಮಗ ನನ್ನ ಮಗಳ ಜೀವನಕ್ಕೆ ತುಂಬಾನೇ ಅದೃಷ್ಟವಂತ ಅಂತ ಅನಿತಾ ತಾಯಿ ಹೇಳ್ತಿರುವಾಗ, ಹೌದು, ಅಂತ ಅದೃಷ್ಟ ನನ್ನ ಮಗಳಿಗೆ ಬಾಯಿ ತಂದು ಕೊಟ್ಟಿದೆ, ಅವನು ಮದುವೆ ಆಗ್ತೀನಿ ಅಂದಿದ್ದಕ್ಕೆ ಬಾಯಿ ತಂದು ಕೊಟ್ಟಿದೆ, ಇನ್ನೇನು ಮದುವೆ ಆಗ್ಬಿಟ್ರೆ ಅವಳು ಎಲ್ಲರಂತೆನೂ ಓಡಾಡ್ಬೋದು ಅಂತ ಹೇಳ್ತಿರ್ತಾರೆ ಅನಿತಾ ತಂದೆ. Thanks ಅಪ್ಪ ರಾಘವೇಂದ್ರ, ಈ ನಿನ್ನ ಋಣನ ಯಾವ ಜನ್ಮದಲ್ಲಿ ತೀರಿಸ್ಬೇಕೋ ಗೊತ್ತಾಗ್ತಿಲ್ಲ, ನೀನು ನಮ್ಮ ಪಾಲ್ಗೆ ನಿಜವಾಗ್ಲೂ ಅದೃಷ್ಟವಂತ. ಆಗ ಪಲ್ಲವಿ, ಅಣ್ಣ ನೀನೇನಾದ್ರೂ ಮಾತಾಡು ಅಂತ ಹೇಳಿದಾಗ ನಾನೇನು ಮಾತಾಡ್ಲಿ ಅಂತ ರಾಘವೇಂದ್ರ ಹೇಳ್ತಾನೆ. ಆಗ ಅನಿತಾ ತಂದೆ, ಹೌದಪ್ಪ, ನೀನ್ ಮಾತಾಡೋನಲ್ಲ ಮಾಡಿ ತೋರ್ಸೋನು. ಮಿಥುನ್ ಪಲ್ಲವಿ ಮದುವೆ ಮುಗಿದ ತಕ್ಷಣ ಆದಷ್ಟು ಬೇಗ 30 ದಿನ ಕಾಯೋದು ಬೇಡ, ನಿಂದು ಅನಿತಾದು ಮದುವೆ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳ್ತಾರೆ ಅನಿತಾ ತಂದೆ. ಮಿಥುನ್, ಅಪ್ಪ ಸದ್ಯಕ್ಕೆ ಈಗ ಅನಿತಾ ಭಾವನ್ ಜೊತೆ ಮಾತಾಡಲಿ, ಅದೆಲ್ಲ ಆಮೇಲಿನ ಮಾತು ಮಾತಾಡೋಣ ಅಂದಾಗ, ಬೇಡ ನಾವಿಬ್ರು ಸಪ್ರೇಟಾಗಿ ಮಾತಾಡ್ತೀವಿ ಅಂತ ಹೇಳಿ ನಾಚ್ಕೋತಾ ಹೇಳ್ತಾಳೆ ಅನಿತಾ. ಆಗ ಎಲ್ಲರೂ ಅನಿತಾ ಮಾತನ್ನ ಕೇಳಿ ಅವಳನ್ನ ರೇಗಿಸ್ತಾ ಇರ್ತಾರೆ. ಆಗ ರಾಘವೇಂದ್ರ ಚಿಕ್ಕಮ್ಮ ಅಂತೂ ಒಳ್ಳೆ ಸಂತೋಷ ಸುದ್ದಿ ಹೇಳಿದ್ರಿ, ನನಗಂತೂ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಅಂತ ಹೇಳಿದಾಗ, ಹೌದಮ್ಮ ನಿಮಗೆ ಹೀಗಾಯ್ತು, ನಮಗೆ ಹೇಗಾಗಿರ್ಬಾರ್ದು ಅಂತ ಹೇಳಿ ಮಿಥುನ್ ತಂದೆ ಹೇಳ್ತಿರ್ತಾರೆ. ಒಟ್ನಲ್ಲಿ ನಿಮ್ಮದು ಅದೃಷ್ಟವಂತರ ಕುಟುಂಬ, ಎಲ್ಲರಿಗೂ ಅದೃಷ್ಟ ತರೋ ಕುಟುಂಬ. ನಾಳೆ ನಿಮ್ಮ ಕುಟುಂಬ ನಮ್ಮ ಕುಟುಂಬ ಒಂದಾಗೋ ಸಮಯ, ಆ ಶುಭ ಸಮಯಕ್ಕೋಸ್ಕರ ನಾವೆಲ್ಲ ತುದಿಗಾಲಲ್ಲಿ ಕಾಯ್ತಾ ಇದ್ದೇವೆ ಅಂತ ಹೇಳಿ ಅನಿತಾ ತಾಯಿ ಹೇಳ್ತಿರುವಾಗ, ಹೌದು ನೀವು ಛತ್ರಕ್ಕೆ ಬೇಗನೆ ಬಂದ್ಬಿಡಿ, ನಾವಂತರೂ ಬೆಳಗ್ಗೆನೆ ಬಂದಿರ್ತೀವಿ ಅಂತ ಹೇಳಿ ರಾಘವೇಂದ್ರನ್ ಚಿಕ್ಕಮ್ಮ ಹೇಳ್ತಿರ್ತಾರೆ. ಹಾಗೆ ಅನಿತಾ, ನಿನ್ನ ಮೇಲೆ ನನ್ನ ಆಶೀರ್ವಾದ ಯಾವಾಗಲೂ ಇರುತ್ತಮ್ಮ ಅಂತ ಹೇಳ್ತಿರುವಾಗ, ಹೌದು ಅತ್ತೆ, ಅದು ನಿಮ್ಮ ಮಗನ ರೂಪದಲ್ಲಿ ನನಗೆ ಆಲ್ರೆಡಿ ಸಿಕ್ಕಿದೆ ಅಂತ ಹೇಳಿದಾಗ ಮನೆಯವ್ರಿಗೆಲ್ಲರಿಗೂ ತುಂಬಾ ಖುಷಿ ಆಗುತ್ತೆ. ಈ ಕಡೆ ರೂಮಲ್ಲಿ ಜಾನ್ಸಿ ಓಡಾಡ್ತಾ ಟೆನ್ಷನ್ನಲ್ಲಿ ಏನು ಮಾಡೋದು, ತಾತ ಎಷ್ಟೇ ಹೇಳಿದ್ರು ತನ್ನ ನಿರ್ಧಾರನ ಬದಲಾಯಿಸ್ತಾನೆ ಇಲ್ಲ, ನಾಳೆ ಮದುವೆಗೆ ಹೋಗೋದು ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ. ನಾನು ಮಾಡೋ ಪ್ರಯತ್ನ ಎಲ್ಲ ಮಾಡಿಬಿಟ್ಟೆ, ಇವನೇ ಏನಾದರೂ ಮಾಡಲಿ ಅಂತ ಹೇಳಿ ರಾಘವೇಂದ್ರನ್ಗೆ ಕಾಲ್ ಮಾಡ್ತಾರೆ. ಈ ಕಡೆ ಅನಿತಾನು ಕೂಡ ರಾಘವೇಂದ್ರನ್ಗೆ ಕಾಲ್ ಮಾಡಿ ದೇವ್ರೆ ಅಂತ ಮಾತಾಡೋಕೆ ಶುರು ಮಾಡ್ತಾಳೆ. ದೇವ್ರ, ಹೌದು, ರಾಮ್ ಕೋಟಿ ಥರ ನಿಮ್ಮ ಹೆಸರು ಬರ್ದೆ, ಅದಕ್ಕೋಸ್ಕರನೇ ನನ್ನ ಓರೆಯಾಗಿದ್ದ ಬಾಯಿ ಸರಿ ಹೋಯ್ತು, ಇದೆಲ್ಲ ಪವಾಡ ಅಂತ ಹೇಳ್ತಾ ಇದ್ದಾರೆ. ಪವಾಡ ಮಾಡೋನು ದೇವ್ರಲ್ವಾ, ಅದಕ್ಕೆ ನೀವು ನಮ್ಮ ಪಾಲಿಗೆ ದೇವ್ರಿದ್ದಂಗೆ ಅಂತ ಹೇಳಿ ಅನಿತಾ ಮಾತಾಡ್ತಿರ್ತಾಳೆ. ಆಗ ಏನ್ ಇವನು ನನ್ ಕಾಲ್ ಅಂತ ಗೊತ್ತಾದ್ರೂ ಕಾಲ್ ಪಿಕ್ ಮಾಡ್ತಾನೆ ಇಲ್ಲ, ಯಾರ ಹತ್ರ ಮಾತಾಡ್ತಿದ್ದಾನೆ ಅಂತ ಹೇಳಿ ಜಾನ್ಸಿ ಮಾತಾಡ್ತಿರ್ತಾಳೆ. ಆಗ ಅನಿತಾ, ಯಾಕೆ ಸುಮ್ಮನಾಗ್ಬಿಟ್ರಿ, ಎಲ್ರ ಮುಂದೆ ಮಾತಾಡ್ಬಿಡ್ದು ಅಂತ ಪರ್ಸ್ನಲ್ ಆಗಿ ಮಾತಾಡ್ತಾ ಇದ್ದೀನಿ ಕಾಲ್ ಮಾಡಿ, ಈಗ ನೀವು ಸುಮ್ಮನಾಗ್ಬಿಟ್ರೆ ಹೇಗೆ ದೇವ್ರೆ ಅಂತ ಹೇಳ್ತಿರ್ತಾಳೆ. ಆಗ ರಾಘವೇಂದ್ರ, ಪ್ಲೀಸ್ ನೀವು ನನ್ನ ದೇವ್ರೆ ಅಂತ ಕರಿಬೇಡಿ, ರಾಘು ಅನ್ನಿ ಸಾಕು ಅಂತ ಹೇಳ್ತಿರ್ತಾನೆ. ಆಗ ಪದೇ ಪದೇ ಜಾನ್ಸಿ ಕಾಲ್ ಬರ್ತಾ ಇರುತ್ತೆ. ಆಗ ಅನಿತಾ, ಪರವಾಗಿಲ್ಲ, thank you so much ಅಂತ ಹೇಳ್ತಾಳೆ. ಥ್ಯಾಂಕ್ಸಾ, ಯಾವುದಕ್ಕೆ ಅಂತ ರಾಘವೇಂದ್ರ ಕೇಳಿದಾಗ, ನೀವು ನನ್ನ ಮೆಚ್ಚಿದ್ದಕ್ಕೆ, ನನ್ನ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದಕ್ಕೆ, ಇನ್ನೊಂದು ತಿಂಗಳಾದ್ಮೇಲೆ ನನ್ನ ಮದುವೆ ಆಗ್ತಿರೋದಕ್ಕೆ ಅಂತ ಹೇಳ್ತಿರ್ತಾಳೆ. ನಿಮ್ಮ ಒಳ್ಳೆ ಮನಸ್ಸಿಗೆ ನೀವು ನನ್ನ ಬದುಕಲ್ಲಿ ಬರ್ತೀನಿ, ನನ್ನ ಮದುವೆ ಆಗ್ತೀನಿ ಅಂದಿದ್ದಕ್ಕೆ ನನ್ನ ಬಾಯಿ ಸರಿ ಹೋಗಿದೆ. ಇನ್ನು ನೀವು ನನ್ನ ಮದುವೆ ಆಗಿಬಿಟ್ರೆ ನಾನು ಎಲ್ಲರ ಥರನೂ ಬದುಕ್ಬೋದು ಅನ್ನೋ ಆಸೆ ಚಿಗುರಿದೆ. ಆಗ ರಾಘವೇಂದ್ರ, ಕಾರಣ ಏನೇ ಆಗಿರಲಿ ಅದರಿಂದ ಒಳ್ಳೇದಾಯ್ತಲ್ಲ ಅಂತ ಹೇಳ್ತಿರ್ತಾನೆ. ಆಗ ಪದೇ ಪದೇ ಜಾನ್ಸಿ ಕಾಲ್ ಬರ್ತಾ ಇರುತ್ತೆ. ನೋಡಿ, ನನಗೊಂದು ಇಂಪಾರ್ಟೆಂಟ್ ಕಾಲ್ ಬರ್ತಾ ಇದೆ, ನಾನು ಮಾತಾಡಿ ಆಮೇಲೆ ನಿಮ್ಗೆ ಕಾಲ್ ಮಾಡಲಾ ಅಂತ ಹೇಳಿ ಅನಿತಾನ ಕೇಳಿದಾಗ, ಪರವಾಗಿಲ್ಲ, ನನ್ನ ಹೋಲ್ಡಿಗೆ ಹಾಕಿ ನೀವು ಮಾತಾಡಿ, ನಾನು ವೇಟ್ ಮಾಡ್ತಿರ್ತೀನಿ ಅಂತ ಹೇಳ್ತಾಳೆ ಅನಿತಾ. ಅಯ್ಯೋ ಸುಮ್ಮನೆ ನೀವ್ಯಾಕೆ ವೇಟ್ ಮಾಡ್ತೀರಾ ಅಂತ ಹೇಳಿದಾಗ, ಜೀವನ ಪೂರ್ತಿ ವೇಟ್ ಮಾಡೋಕ್ಕೆ ರೆಡಿ ಇದ್ದೀನಿ, ಪರವಾಗಿಲ್ಲ ಅಂತ ಹೇಳಿದಾಗ ರಾಘವೇಂದ್ರ ಜಾನ್ಸಿ ಕಾಲ್ನ ಪಿಕ್ ಮಾಡ್ತಾರೆ. ಆಗ ಜಾನ್ಸಿ ಕೋಪದಿಂದ ಕಾಲ್ ಪಿಕ್ ಮಾಡೋಕ್ಕೆ ಎಷ್ಟೊತ್ತು, ಯಾರ ಜೊತೆ ಮಾತಾಡ್ತಿದ್ದೆ ಅಂತ ಕೇಳಿದಾಗ, ನನ್ನ ಭಾವಿ ಪತ್ನಿ ಅನಿತಾ ಜೊತೆ ಮಾತಾಡ್ತಿದ್ದೆ ಅಂತ ಹೇಳ್ತಾನೆ ರಾಘವೇಂದ್ರ. ಅವಳ ಜೊತೆ ಲಲ್ಲೆ ಹೊಡೆಯೋಕಲ್ಲ ನೀ ನನ್ನ ಜೊತೆ ಕೆಲಸ ಮಾಡ್ತಿರೋದು, ಅವಳು ಆಮೇಲೆ ಮದುವೆ ಆಗೋಳು, ಈಗ ಸದ್ಯಕ್ಕೆ 30 ದಿನದ ಮಟ್ಟಿಗೆ ನಾನು ನಿನ್ನನ್ನು ಮದುವೆ ಆಗಿದ್ದೀನಿ, ಫಸ್ಟ್ ಪ್ರಯಾರಿಟಿ ನೀನು ನನಗೆ ಕೊಡಬೇಕು. ಆಯಿತು ಮೇಡಮ್, ಸಾರಿ, ಈಗ ಮಾತಾಡ್ತಿದ್ದೀನಲ್ಲ, ಹೇಳಿ ಏನು ವಿಷಯ ಅಂತ ಕೇಳಿದಾಗ, ನಾಳೆ ತಾತ ಮದುವೆಗೆ ಬರ್ತಾ ಇದ್ದಾರೆ, ಇದರಲ್ಲಿ ಯಾವುದೇ ಚೇಂಜಸ್ ಇಲ್ಲ, ನಾನು ಎಲ್ಲ ರೀತಿಯೂ ಟ್ರೈ ಮಾಡಿದೆ, ಅವರು ತಮ್ಮ ನಿರ್ಧಾರನ ಬದಲಾಯಿಸ್ತಾ ಇಲ್ಲ ಅಂತ ಹೇಳಿದಾಗ ರಾಘವೇಂದ್ರನ್ಗೆ ತುಂಬ ಟೆನ್ಷನ್ ಆಗುತ್ತೆ. ಮೇಡಮ್ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳ್ತಾನೆ. ಹೌದು, ನಾಳೆ ತಾತ ಮದುವೆಗೆ ಬಂದೇ ಬರ್ತಾರೆ, ಆದರೆ ಕೊಟ್ಟಿರೋ ಕೋಟಿಗೆ ನೀನು ನಿಯತ್ತಾಗಿ ಕೆಲಸ ಮಾಡು, ಉಳಿದಿದ್ದೆಲ್ಲ ನಿನಗೆ ಪ್ರಾಬ್ಲಮ್ಮು, ನಿನಗೆ ಬಿಟ್ಟಿದ್ದು, ಯಾವುದೇ ಕಾರಣಕ್ಕೂ ನನ್ನ ನಿನ್ನ ಕಾಂಟ್ರಾಕ್ಟ್ ಮದುವೆ ವಿಷಯ ಹೊರಗೆ ಬರಬಾರ್ದು, ನೀನು ಏನು ಬೇಕಾದರೂ ಮಾಡ್ಕೋ ಅಂತ ಹೇಳಿ ಜಾನ್ಸಿ ಕಾಲ್ ಕಟ್ ಮಾಡ್ತಾಳೆ.
ಈ ಕಡೆ ಕಾಲಲ್ಲಿರೋ ಅನಿತಾ ಮಾತು ಮುಗೀತಾ ಅಂತ ಕೇಳ್ತಾಳೆ. ಎಲ್ಲ ಮಾತು ಮುಗಿಬೇಕಲ್ವಾ, ನಿರೀಕ್ಷೆಗಳು ಪರೀಕ್ಷೆ ಆದಾಗ ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ ಅಂತ ಹೇಳ್ತಿರ್ತಾನೆ ರಾಘವೇಂದ್ರ. ಪರೀಕ್ಷೆನ ಪಾಸ್ ಮಾಡೋರಿಗೆ ಅದ್ರ ಭಯ ಇರಬಾರ್ದು, ನೀವೇನು ಯೋಚನೆ ಮಾಡಬೇಡಿ, ಟೆನ್ಷನ್ ಮಾಡ್ಕೋಬೇಡಿ, ನಾಳೆ ನಿಮ್ಮ ತಂಗಿ ಮದುವೆ ಸುಸೂತ್ರವಾಗಿ ನಡೆಯುತ್ತೆ, ನೀವು ನಾಳೆ ಬೇಗ ಬಂದುಬಿಡಿ, ನಾನು ನಿಮಗೋಸ್ಕರ ಛತ್ರದಲ್ಲಿ ಕಾಯ್ತಿರ್ತೀನಿ ಅಂತ ಹೇಳ್ತಾಳೆ ಅನಿತಾ. ಸರಿ ಆಯ್ತು, ನೀವು ಮಲ್ಕೊಳ್ಳಿ, ನಾನು ಬೆಳಗ್ಗೆ ಬೇಗ ಬರ್ತೀನಿ ಛತ್ರಕ್ಕೆ, ನಾವು ಹುಡುಗಿ ಕಡೆಯವರು ನಿಮ್ಕಿನ ಮುಂಚೆ ಬಂದಿರ್ತೀವಿ ಅಂತ ರಾಘವೇಂದ್ರ ಹೇಳ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ತರುಣ ಬಂದು ಅವ್ರು ಬಂದ್ರು ಅಂತ ರಾಘವೇಂದ್ರನ್ಗೆ ಹೇಳಿದಾಗ ಅವರ ಯಾರು ಅಂತ ಹೇಳಿ ರಾಘವೇಂದ್ರನ್ ಚಿಕ್ಕಮ್ಮ ಕೇಳ್ತಾರೆ. ಅದೇ ಇವ್ರನ್ನ ರಾಘವೇಂದ್ರನ್ ಕಂಪ್ನಿ ಹೊಸ ಓನರು ಅಂತ ಹೇಳಿದಾಗ, ಓ ಅವಳ ಅವತ್ತು ನನ್ನ ಜೊತೆ ಫೋನಲ್ಲಿ ಜಗಳ ಮಾಡಿದ್ಲಲ್ಲ ಆ ತಾಟ್ಗಿತ್ತಿನ ಅಂತ ಹೇಳಿ ಪಲ್ಲವಿ ಮಾತಾಡ್ತಿರುವಾಗ ತರುಣ ಹಾಗೆಲ್ಲ ಮಾತಾಡಬಾರ್ದಮ್ಮ, ನೀನು ಪೂಜೆ ಮಾಡ್ತಿದ್ಯಾ ಹೀಗೆಲ್ಲ ಮಾತಾಡೋದ ಅಂತ ಹೇಳ್ತಿರ್ತಾನೆ ತರುಣ. ಅವರು ಅಂದ್ರೆ ಗಂಡಿನ ಮನೆ ಕಡೆದವರು ಬಂದ್ರು ಅಂತ ಹೇಳಿದಾಗ ರಾಘವೇಂದ್ರ ಚಿಕ್ಕಮ್ಮ ಗಂಡಿನ ಮನೆ ಕಡೆದವರು ಬಂದ್ರಂತೆ, ಬನ್ನಿ ಎಲ್ಲರೂ ಸ್ವಾಗತ ಮಾಡೋಣ ಅಂತ ಹೇಳಿ ವಾಲ್ಗದ ಸಮೇತ ಎಲ್ಲರೂ ಹೊರಗಡೆ ಬರ್ತಾರೆ. ಈ ಕಡೆ ಮಿಥುನ್ ಹಾಗೂ ಅವ್ರ ಮನೆಯವರೆಲ್ಲರೂ ಬಂದಿರ್ತಾರೆ. ಆಗ ಪುರೋಹಿತರು ರಾಘವೇಂದ್ರ ಮಿಥುನ್ ಕೊರಳಿಗೆ ಹಾರ ಹಾಕಪ್ಪ ಅಂತ ಹೇಳಿದಾಗ ಮಿಥುನ್ ತಾಯಿ ಹಾಗೂ ಅವ್ರ ತಂದೆ ಹಾಗೂ ಅವ್ರ ಸಂಬಂಧಿಕರಿಗೆಲ್ಲ ಹಾರ ಹಾಕ್ತಾರೆ. ಕೊನೆಯದಾಗಿ ಮಿಥುನ್ ತಂಗಿ ಅನಿತಾ ಹಾರ ಹಾಕಿಸ್ಕೊಳ್ಳಲ್ಲ, ನಾನು ರಾಘವೇಂದ್ರನ್ ಕಡೆಯಿಂದನೇ ಹಾರ ಹಾಕಿಸ್ಕೋತೀನಿ ಅಂತ ಹೇಳಿದಾಗ ಅದು ಹಾಗೆಲ್ಲ ಆಗಲ್ಲ ಅನಿತಾ, ಮದುವೆ ಆದ್ಮೇಲೆ ಮದುವೆಯಲ್ಲಿ ಹಾಕಿಸ್ಕೋಬೇಕು ಅಂತ ಹೇಳಿ ಮಿಥುನ್ ಹೇಳಿದಾಗ ಆಗ ನಾಚಿಕೆಯಿಂದ ಹಾರ ಹಾಕಿಸ್ಕೋತಾಳೆ ಅನಿತಾ. ಆಗ ಪುರೋಹಿತರು ಅಕ್ಕಿ ತಗೊಂಬನ್ನಿ, ಎಲ್ಲರೂ ಎದುರಕ್ಕಿ ಹಾಕ್ಬೇಕು ಅಂತ ಹೇಳಿದಾಗ ಗಂಡಿನ ಮನೆಯವರು ಎಲ್ಲರೂ ಸೇರ್ಕೊಂಡು ಎದುರಕ್ಕಿ ಹಾಕ್ತಾರೆ. ಹಾಗೆ ಎರಡೂ ಮನೆಯವ್ರಿಗೂ ತುಂಬಾನೇ ಸಂತೋಷ ಆಗುತ್ತೆ. ಗಂಡಿನ ಮನೆಯ ಕಡೆದವರು ಒಳಗಡೆ ಹೋಗ್ತಾರೆ. ಈ ಕಡೆ ರಾಘವೇಂದ್ರನ್ಗೆ ತುಂಬಾ ಟೆನ್ಷನ್ ಆಗಿರುತ್ತೆ. ಈ ಕಡೆ ಜಾನ್ಸಿ ತಾತ ರಾಮಸ್ವಾಮಿ ಅವರ ಮಗನ ಮದ್ವೆಗೆ ಹೋಗೋಕೆ ಸಿದ್ಧರಾಗಿರ್ತಾರೆ. ಆಗ ಜಾನ್ಸಿನೂ ಸಹ ಚೆನ್ನಾಗಿ ರೆಡಿಯಾಗಿ ಬರ್ತಾಳೆ. ಆಗ ಅಲ್ಲಿಗೆ ಬಂದ ಕೆಲಸದವ್ರಿಗೆ ಎಲ್ಲ ರೆಡಿ ಇದೆಯಾ, ಕಾರು ಗಿಫ್ಟ್ ಎಲ್ಲ ರೆಡಿ ಇದೆಯಾ ಅಂತ ಜಾನ್ಸಿ ತಾತ ಕೇಳಿದಾಗ ಎಲ್ಲ ರೆಡಿ ಆಗಿದೆ, ಗಿಫ್ಟು ಸಹ ಕಾರಲ್ಲೇ ಇದೆ ಅಂತ ಕೆಲಸದವರು ಹೇಳಿದಾಗ ಜಾನ್ಸಿ ತಾತ ಅವ್ರನ್ನ ಅಲ್ಲಿಂದ ಕಳಿಸ್ತಾನೆ. ಹಾಗೆ ಜಾನ್ಸಿ ಎಲ್ಲಮ್ಮ ರಾಘವೇಂದ್ರನೇ ಕಾಣಿಸ್ತಿಲ್ವಲ್ಲ, ಟೈಮ್ ಆಯ್ತು ಅಂತ ಹೇಳಿದಾಗ ಇಲ್ಲ ತಾತ, ಅವ್ರು ಡೈರೆಕ್ಟ್ ಆಗಿ ಕಲ್ಯಾಣ ಮಂಟಪಕ್ಕೆ ಬರ್ತೀನಿ, ಏನೋ ಕೆಲಸ ಇದೆ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ಸರಿ ಆಯ್ತು ಅಂತ ಹೇಳಿ ಇಬ್ರು ಮದ್ವೆಗೆ ಹೊರಡ್ತಾರೆ. ಆಗ ಅಲ್ಲಿ ಇರುವ ಒಬ್ಬ ವ್ಯಕ್ತಿಗೆ ಅಲ್ಲ ಗಂಡಿನ ಕಡೆದವ್ರು ಬಂದು ಇಷ್ಟೊತ್ತಾಯ್ತು, ಅವ್ರಿಗೆ ಕಾಫಿ ತಿಂಡಿ ವಿಚಾರಿಸ್ಬೇಕು ಅಂತ ಗೊತ್ತಾಗಲ್ವಾ ಅಂತ ಹೇಳಿ ಬೈತಿರುವಾಗ ಯಾಕೋ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದೀಯಾ, ಅದೆಲ್ಲ ಆಗುತ್ತೆ, ಅದನ್ನೆಲ್ಲ ನೋಡ್ಕೊಳ್ಳೋಕೆ ನಾನಿದ್ದೀನಿ, ನೀನ್ ಯಾಕೆ ಟೆನ್ಷನ್ ಮಾಡ್ಕೊಳ್ತಿದ್ಯಾ ಅಂತ ಹೇಳಿ ತರುಣ ಸಮಾಧಾನ ಮಾಡ್ತಿರ್ತಾನೆ. ಆಗ ಅಲ್ಲಿಗೆ ಅನಿತಾ ತಂದೆ ಬರ್ತಾರೆ. ಯಾಕ್ ಸರ್ ಅಂತ ಹೇಳಿ ರಾಘವೇಂದ್ರ ಹೇಳಿದಾಗ ಸರ್ ಅಂತ ಯಾಕಂತ ಕರಿತೀಪ, ಇನ್ ಒಂದ್ ತಿಂಗಳಾದ್ಮೇಲೆ ನೀ ನನ್ ಮಗಳನ್ನ ಮದ್ವೆ ಆಗೋನು ಮಾವ ಅಂತ ಕರಿ ಅಂತ ಹೇಳಿದಾಗ ಹೇಳಿದ್ದೆಲ್ಲ ಆಗ್ಬಿಡುತ್ತಾ ಸರ್ ಅಂತ ಹೇಳ್ತಾನೆ ತರುಣ. ಏನ್ ಹೇಳ್ದೆ ಅಂತ ಹೇಳಿ ಮಿಥುನ್ ತಂದೆ ಕೇಳಿದಾಗ ಅಲ್ಲ ಸರ್, ಅದ್ ನಾನು ಓದ್ತಾ ಇರೋ ಬುಕ್ಕಿನ ಹೆಸರು ಅಂತ ಹೇಳಿದಾಗ ನಿನ್ ಫ್ರೆಂಡ್ ಬುಕ್ ಓದೋ ಹುಚ್ಚು ಒಂದೊಂದ್ಸಲ ಭಯ ಹುಟ್ಟಿಸ್ಬಿಡುತ್ತಪ್ಪ, ಹಾಗೆಲ್ಲ ಇರ್ಲಿ, ನಾನ್ ಬಂದಿರೋ ವಿಷಯ ನಮ್ ಕಡೆ ಇಂಪಾರ್ಟೆಂಟ್ ವ್ಯಕ್ತಿಯೊಬ್ರು ಫ್ಯಾಮಿಲಿ ಸಮೇತ ನಮ್ಮ ಮಗನ ಮದ್ವೆಗೆ ಬರ್ತಿದ್ದಾರೆ, ಅವ್ರನ್ನ ನೀವು ತುಂಬಾ ಕಾಳಜಿಯಿಂದ ನೋಡ್ಕೋಬೇಕು, ಅತಿಥಿ ಸತ್ಕಾರದಲ್ಲಿ ಯಾವುದೇ ವ್ಯತ್ಯಾಸ ಆಗ್ಬಾರ್ದು ಅಂತ ಹೇಳಿ ಮಾತಾಡ್ತಿರುವಾಗ ನಾನು ರಾಘವೇಂದ್ರ ಅತಿಥಿ ಸತ್ಕಾರದಲ್ಲಿ ತುಂಬಾ ಮುಂದೆ ನೋಡ್ತೀವಿ, ಹೇಗ್ ನೋಡ್ಕೋತೀವಿ ಅಂತ ನೋಡ್ತಾ ಇರಿ. ಹೌದು, ಯಾರು ಬರ್ತಿರೋದು ಅಂತ ತರುಣ ಕೇಳಿದಾಗ ಸಂಪತ್ ಕುಮಾರ್ ಅಂತ ಹೇಳ್ತಾರೆ ಮಿಥುನ್ ತಂದೆ. ಆಗ ತರುಣ್ ಹಾಗೂ ರಾಘವೇಂದ್ರನ್ಗೆ ಶಾಕ್ ಆಗುತ್ತೆ. ಆಯ್ತು, ನೀವೇನ್ ತಲೆ ಕೆಡ್ಸ್ಕೋಬೇಡಿ, ನಾವೆಲ್ಲ ನೋಡ್ಕೋತೀವಿ, ಅವರು ನಮ್ ಫ್ಯಾಮಿಲಿ ಫ್ರೆಂಡ್ ಇದ್ದಂಗೆ, ಅವ್ರ ಕಂಪ್ನಿಗೆ ನಾವೇ ಮೇನ್ ವೆಂಡರ್ಸ್ ಆಯ್ತು ಅಂತ ಹೇಳಿದಾಗ ಅನಿತಾ ತಂದೆ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರಾಘವೇಂದ್ರನ್ಗೆ ತುಂಬಾ ಟೆನ್ಷನ್ ಆಗುತ್ತೆ. ಆಗ ತರುಣ, ಏನು ಇದು ಈ ರೀತಿ ಸಿಕ್ಕಾಕೊಂಡೆ ಅಂತ ಹೇಳಿದಾಗ, ಹೌದು ಕಣೋ, ಸರಿಯಾಗಿ ಲಾಕ್ ಆಗಿದ್ದೀನಿ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ನಿಂತ್ಕೊಂಡಿರ್ತಾನೆ. ಆಗ ಅಲ್ಲಿಗೆ ಬಂದ ರಾಘವೇಂದ್ರನ ಎರಡನೇ ತಂಗಿ, ಏನಣ್ಣ ಈ ರೀತಿ ತಲೆ ಮೇಲೆ ಕೈ ಇಟ್ಕೊಂಡು ನಿಂತ್ಕೊಂಡಿದ್ಯಾ, ಹಾಗಿಟ್ಕೊಂಡ್ರೆ ಆಗೋ ಕೆಲ್ಸನೂ ಆಗಲ್ಲ, ತಗಿ ಅಂತ ಬೈದು ಕೈ ತೆಗೆಸಿ ಅಲ್ಲಿಂದ ಹೊರಡ್ತಾಳೆ.
ಈ ಕಡೆ ಮದುವೆ ಮನೆಗೆ ಬರೋ ಗೆಸ್ಟ್ಗಳಿಗೆ welcome ಮಾಡೋಕ್ಕೋಸ್ಕರ ತರುಣ್ ಹಾಗೂ ರಾಘವೇಂದ್ರ ಕಲ್ಯಾಣ ಮಂಟಪದ ಹೊರಗಡೆ ನಿಂತ್ಕೊಂಡಿರ್ತಾರೆ. ಆಗ ಅಲ್ಲಿಗೆ ಜಾನ್ಸಿ ತಾತ ಹಾಗೂ ಜಾನ್ಸಿನೂ ಸಹ ಬರ್ತಾರೆ. ಏನ್ ಡಾರ್ಲಿಂಗ್, ಯಾಕಿಷ್ಟು ಲೇಟು ಅಂತ ಹೇಳಿ ರಾಘವೇಂದ್ರ ಯಾವುದೇ ಅನುಮಾನ ಬರದೇ ಇರೋ ರೀತಿ ಮಾತಾಡಿಸ್ತಾನೆ. ಆಗ ಜಾನ್ಸಿ ತಾತಗೆ ತುಂಬ ಖುಷಿಯಾಗುತ್ತೆ. ಏನ್ ಜೆಂಟಲ್ಮ್ಯಾನ್, ನಮ್ಕಿನ್ನ ಮುಂಚೆ ಬಂದು ವೇಟ್ ಮಾಡ್ತಾ ಇದೀಯಾ, ನೀನು ತುಂಬ ಒಳ್ಳೆಯವನು ಅಂತ ಹೇಳ್ತಿರ್ತಾನೆ. ಹೌದು, ನೀನು ಯಾಕೆ welcome ಮಾಡ್ತಾ ಇದೀಯಾ, ನೀನು ಹೆಣ್ಣಿನ ಕಡೆಯವನ ಗಂಡಿನ ಕಡೆಯವನ? ನಾವು ಗಂಡಿನ ಕಡೆದವರು, ರಾಮಸ್ವಾಮಿ ಕಡೆದವರು ಅಂತ ಹೇಳಿದಾಗ, ಅಲ್ಲ ತಾತ, ಅವನು ಯಾವಾಗಲೂ ಹೆಣ್ಣಿನ ಪರ ಅಂತ ಹೇಳಿ ಜಾನ್ಸಿ ಹೇಳ್ತಾಳೆ. ಹೌದಮ್ಮ, ಅದಕ್ಕೆ ತಾನೇ ನೀನು ಇಷ್ಟಪಟ್ಟಿರೋದು ಅಂತ ಹೇಳಿ ಜಾನ್ಸಿ ತಾತ ಹೇಳ್ತಿರ್ತಾರೆ. ಇಲ್ಲಿಗೆ yajamana ಸೀರಿಯಲ್ನ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.